ನಮಸ್ತೆ, ನಾನು ಉಡುಪಿ ಸ್ಟೈಲಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎರಡು ತೋತಾಪುರಿ ಮಾವಿನಕಾಯಿನ ತೊಳೆದು ಒರೆಸಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮಾವಿನಕಾಯಿನ ಯಾವ ಸೈಜ್ ಬೇಕಾದರೂ ಹೆಚ್ಕೋಬೋದು. ಉಪ್ಪಿನಕಾಯಿ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡೋಣ. ಎರಡು ಚಮಚ ಸಾಸಿವೆ, ಕಾಲು ಚಮಚ ಜೀರಿಗೆ ಮತ್ತು ಒಂದು ಚಮಚ ಮೆಂತ್ಯ, ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಹತ್ತು ಗುಂಟೂರು ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣ ಮತ್ತು ರುಚಿಗೆ, ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕಾಗಿ ನಾನು ಉಪಯೋಗಿಸ್ತಾ ಇದ್ದೀನಿ. ಹುರಿಯೋಕ್ಕೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಮೆಂತ್ಯ ಅದು ಹೇಳಿರೋಂಥ ಪ್ರಮಾಣದ ಎಲ್ಲದನ್ನು ನಾವು ಆ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಅದನ್ನು ಚೆನ್ನಾಗಿ ಹುರಿಬೇಕು. ಯಾವ ರೀತಿ ಅಂದರೆ ಅದು ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಬೇಕು, ಹಾಗೆ ಮೆಂತ್ಯ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆ ರೀತಿ ಬರಬೇಕು. ಅದೇ ತುಂಬ ಹೊತ್ತು ಹುರಿದ್ರೆ ಅದು ಸೀದು ಹೋಗುತ್ತೆ. ಸೀದು ಹೋಗೋದ್ರಿಂದ ಉಪ್ಪಿನಕಾಯಿ ರುಚಿ ಚೆನ್ನಾಗಿರೋದಿಲ್ಲ. ಅದು ಚೆನ್ನಾಗಿ ಹುರಿದ ನಂತರ ಅದೇ ಪಾತ್ರೆಗೆ ಮೆಣಸಿನ್ಕಾಯಿ, ನಾವು ತೊಗೊಂಡಿರೋಂಥ ಒಣ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಮೆಣಸಿನ್ಕಾಯಿನ ಗರಿ ಗರಿಯಾಗಿ ಹುರಿಯೋದ್ರಿಂದ ನಾವು ಮಿಕ್ಸರ್ಗೆ ಹಾಕಿದಾಗ ಅದು ಪುಡಿ ಚೆನ್ನಾಗಿ ಆಗುತ್ತೆ. ಪುಡಿ ಚೆನ್ನಾಗಿ ಆಗೋದ್ರಿಂದ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ. ಮನೇಲಿ ಮಾಡಿ ನೋಡಿ. ಉಪ್ಪಿನಕಾಯಿ ಇಷ್ಟ ಆಯಿತು ಅಂದರೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊಸರನ್ನ ಜೊತೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸಲಿ ಮಾಡಿ ತಿಂದು ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇದು ಎಲ್ಲದು ಗರಿ ಗರಿಯಾಗಿ ಮೆಣಸಿನ್ಕಾಯಿ ಹುರಿದಿದ್ದೀನಿ. ಹಾಗೆಯೇ ಸಾಸಿವೆ, ಮೆಂತ್ಯ, ಜೀರಿಗೆ ಎಲ್ಲ ಕರೆಕ್ಟಾಗಿ ಹುರ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ ಸ್ವಲ್ಪ ಹೊತ್ತು, ಅಂದರೆ ಲೈಕ್ ತ್ರೀ ಫೋರ್ ಮಿನಿಟ್ಸ್ ಬಿಡೋಣ. ಒಂದು ಮಿಕ್ಸರ್ ಜಾರ್ ತೊಗೊಂಡು ನಾವು ಹುರಿದಿರೋ ಅಂತಹ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲದನ್ನು ಆ ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ರುಬ್ಬ ಘಮ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ರುಬ್ಬುವಾಗಲೇ ಅದರದ್ದು ಪರಿಮಳ ಕೂಡ ಚೆನ್ನಾಗಿರುತ್ತೆ. ಪುಡಿ ಚೆನ್ನಾಗಿ ಆಗಿದೆನಾ ಅಂತ ಒಂದ್ಸಲಿ ನೋಡ್ಕೋಬೇಕು. ಅದನ್ನು ಒಂದ್ಸಲಿ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡಿದ ಮೇಲೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಅದು ಮಾಡೋಕ್ಕೂ ಮುಂಚೆನೇ ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಮಾವಿನಕಾಯಿ ಇರೋ ಪಾತ್ರೆಗೆ ಆರು ಸ್ಪೂನ್ ಉಪ್ಪು ಹಾಕ್ಕೊಂಡು ನಾವು ರುಬ್ಬಿರೋ ಅಂತಹ ಪುಡಿಯನ್ನು ಹಾಕ್ಕೋಬೇಕು. ನಂತರ ರುಬ್ಬಿರೋ ಪುಡಿ ಮತ್ತು ಉಪ್ಪನ್ನು ಮಾವಿನಕಾಯಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಉಪ್ಪಿನಕಾಯಿ ಅಕ್ಕಿ ಉಪ್ಪಿಟ್ಟು, ಮಜ್ಜಿಗೆ ಸಾರು, ಮೊಸರನ್ನ ಜೊತೆಗೆ ಪರ್ಫೆಕ್ಟಾಗಿರುತ್ತೆ. ಇದು ಮಾಡುವುದು ಕೂಡ ಸುಲಭ, ಕಡಿಮೆ ಪದಾರ್ಥದಲ್ಲಿ ಬೇಗನೆ ಮಾಡ್ಬೋದು. ಉಪ್ಪಿನಕಾಯಿಗೆ ಇಂಗಿನ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಒಂದು ಬಾಣಲೆಗೆ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಆದ ನಂತರ ಸ್ಟವ್ ಆಫ್ ಮಾಡಿಕೊಂಡು ಕಾಲು ಚಮಚ ಇಂಗನ್ನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಬೇಕು.
ಕೊಬ್ಬರಿ ಎಣ್ಣೆ ಮತ್ತು ಇಂಗನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಎರಡು ನಿಮಿಷ ತಣ್ಣಗಾಗಲು ಬಿಡಬೇಕು. ಕೊಬ್ಬರಿ ಎಣ್ಣೆ ಮತ್ತು ಇಂಗಿನ ಪರಿಮಳ ಯಾವ ರೀತಿ ಇರುತ್ತೆ ಅಂದರೆ, ಈ ಕ್ಷಣಕ್ಕೆ ನಾನು ಉಪ್ಪಿನಕಾಯಿ ತಿನ್ನಬೇಕು ಅನ್ನೋ ರೀತಿ ಇರುತ್ತೆ. ಇಂಗು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಎರಡು ನಿಮಿಷ ಬಿಟ್ಟರೆ ಸಾಕು. ಈಗ ಉಗುರು ಬೆಚ್ಚಗೆ ಇದೆ. ಇದನ್ನು ಉಪ್ಪಿನಕಾಯಿಗೆ ಸೇರಿಸೋಣ. ಪರಿಮಳ ಅಂತೂ ಅದ್ಭುತವಾಗಿ ಬರ್ತಿದೆ. ಇಂಗು ಮತ್ತು ಕೊಬ್ಬರಿ ಎಣ್ಣೆ ಮಿಶ್ರಣವನ್ನು ಉಪ್ಪಿನಕಾಯಿಗೆ ಹಾಕ್ಕೋಬೇಕು. ಮಿಶ್ರಣವನ್ನು ಮಾವಿನಕಾಯಿ ಉಪ್ಪಿನಕಾಯಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಮತ್ತು ಇಂಗು ಪ್ರತಿಯೊಂದು ಹೋಳಿಗೂ ಹಿಡಿಯುತ್ತೆ. ಉಪ್ಪು, ಹುಳಿ, ಖಾರ, ಇಂಗು ಎಲ್ಲದರ ಮಿಶ್ರಣದಿಂದ ಆಹಾ ಘಮ ಘಮ ಪರಿಮಳ ಬರ್ತಾ ಇದೆ. ಮಿಕ್ಸ್ ಮಾಡಿದ ತಕ್ಷಣ ತಿನ್ನಬಾರ್ದು, ಒಂದಿನ ಬಿಟ್ಟು ತಿನ್ನಬೇಕು. ಯಾಕೆ ಅಂದರೆ ಮಿಕ್ಸ್ ಮಾಡಿದ ತಕ್ಷಣ ತಿಂದರೆ ಉಪ್ಪು ಮತ್ತು ಖಾರ ಹೆಚ್ಚಾಗಿದೆ ಅಂತ ಫೀಲ್ ಆಗುತ್ತೆ. ಈಗ ಉಪ್ಪಿನಕಾಯಿ ರೆಡಿ ಇದೆ. ಒಂದಿನ ಮುಚ್ಚಿಡೋಣ. ಈಗ ಉಪ್ಪಿನಕಾಯಿ ರೆಡಿ ಇದೆ. ಮನೆಯಲ್ಲೇ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.